ಈ ಏಳು ದಿನಗಳ ಡಯಟ್ ಪ್ಲಾನ್ ಫಾಲೋ ಆದ್ರೆ ಸಾಕು, ಎರಡರಿಂದ ಮೂರು ಕೆಜಿಯಷ್ಟು ತೂಕವನ್ನ ಬಹು ಸುಲಭವಾಗಿ ಕಡಿಮೆ ಮಾಡಿಕೊಳ್ಳಬಹುದು. ಇನ್ನು ಮುಖ್ಯವಾಗಿ ಈ ಡಯಟ್ ಪ್ಲಾನ್ ಅನ್ನ ಹೆಣ್ಮಕ್ಕಳು ಪ್ರೆಗ್ನೆನ್ಸಿ ಸಮಯದಲ್ಲಿ ಫಾಲೋ ಆಗಬಾರದು. ಹಾಗೆಯೇ ಬಿಪಿ, ಶುಗರ್ ಇನ್ನಿತರ ವ್ಯಾಧಿಗಳಿಂದ ಬಳಲುತ್ತಿರುವವರು ಈ ಡಯಟ್ ಪ್ಲಾನ್ ಅನ್ನ ಫಾಲೋ ಆಗಬಾರದು, ಡಯಟ್ ಅನ್ನ ಮಾಡಬಾರದು. ಇನ್ನು ಮುಖ್ಯವಾಗಿ ಇಪ್ಪತ್ತರಿಂದ ಅರವತ್ತು ವರ್ಷದ ವಯಸ್ಸಿನ ಒಳಗೆ ಇರುವವರು ಮಾತ್ರ ಈ ಡಯಟ್ ಪ್ಲಾನ್ ಫಾಲೋ ಆಗಬಹುದು. ಹಾಗೆಯೇ ಹೆಣ್ಣುಮಕ್ಕಳು ತಮ್ಮ ಋತು ಸಮಯದಲ್ಲಿ ಅಂದ್ರೆ ತಿಂಗಳ ಮುಟ್ಟಿನ ಸಮಯದಲ್ಲಿ ಈ ಡಯಟ್ ಪ್ಲಾನ್ ಫಾಲೋ ಮಾಡಬಾರದು. ಮೊದಲನೇ ದಿನದ ಡಯಟ್ ಪ್ಲಾನ್ ಈ ರೀತಿಯಾಗಿರುತ್ತದೆ. ಈ ದಿನ ಸಂಪೂರ್ಣವಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಉಗುರು ಬೆಚ್ಚಗಿನ ನೀರಿನಲ್ಲಿ ಒಂದು ಚಮಚ ನಿಂಬೆಹಣ್ಣಿನ ರಸ ಮತ್ತು ಒಂದು ಚಮಚ ಜೇನುತುಪ್ಪವನ್ನ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಕುಡಿಯಬೇಕು. ಅರ್ಧ ಗಂಟೆಯ ನಂತರ ಆ ದಿನ ಕೇವಲ ಹಣ್ಣುಗಳನ್ನ ಮಾತ್ರ ತಿನ್ನಬೇಕು. ಅಂದ್ರೆ ಆರೆಂಜ್, ದ್ರಾಕ್ಷ ಇನ್ನಿತರ ಹಣ್ಣುಗಳು, ಬಾಳೆಹಣ್ಣು ಮತ್ತು ಡ್ರೈ ಫ್ರೂಟ್ ತಿನ್ನಬಾರದು. ಇನ್ನು ಖಂಡಿತವಾಗಿಯೂ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಹತ್ತರಿಂದ ಹನ್ನೆರಡು ಗ್ಲಾಸ್ ನೀರನ್ನ ಕುಡಿಯಲೇಬೇಕು. ಎರಡನೇ ದಿನದ ಡಯಟ್ ಪ್ಲಾನ್ ಈ ರೀತಿಯಾಗಿರುತ್ತದೆ. ಈ ದಿನ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಉಗುರು ಬೆಚ್ಚಗಿನ ನೀರಿನಲ್ಲಿ ಒಂದು ಚಮಚ ನಿಂಬೆಹಣ್ಣಿನ ರಸ, ಒಂದು ಚಮಚ ಜೇನುತುಪ್ಪವನ್ನ ಬೆರೆಸಿ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಕುಡಿಬೇಕು. ಅರ್ಧ ಗಂಟೆ ನಂತರ ಆ ದಿನ ಪೂರ್ತಿ ಹಸಿ ತರಕಾರಿ ಇಲ್ಲವೇ ಕುದಿಸಿದ ತರಕಾರಿಯನ್ನ ಸೇವಿಸಬೇಕು. ಹಾಗೆಯೇ ತಿನ್ನಲು ಸಾಧ್ಯ ಆಗದೇ ಇದ್ದರೆ ಅದರಲ್ಲಿ ಸ್ವಲ್ಪ ಉಪ್ಪನ್ನ ಮತ್ತು ಪೆಪ್ಪರ್ ಪೌಡರ್ ಅನ್ನ ಬೆರೆಸಿ ಆ ದಿನ ಸಂಪೂರ್ಣವಾಗಿ ತರಕಾರಿ ಮಾತ್ರ ಸೇವನೆ ಮಾಡಬೇಕು. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಹತ್ತರಿಂದ ಹನ್ನೆರಡು ಗ್ಲಾಸ್ ನೀರು ತಪ್ಪದೆ ಕುಡಿಯಬೇಕು. ಇನ್ನು ಮೂರನೇ ದಿನದ ಡಯಟ್ ಪ್ಲಾನ್ ಪ್ರಕಾರ ಈ ದಿನ ಬೆಳಿಗ್ಗೆ ಎದ್ದ ತಕ್ಷಣ ಮತ್ತೆ ಒಂದು ಗ್ಲಾಸ್ ಉಗುರು ಬೆಚ್ಚಗಿನ ನೀರಿನಲ್ಲಿ ಒಂದು ಚಮಚ ನಿಂಬೆಹಣ್ಣಿನ ರಸ, ಒಂದು ಚಮಚ ಜೇನುತುಪ್ಪವನ್ನ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಕುಡಿಯಬೇಕು. ತದನಂತರ ಅರ್ಧ ಗಂಟೆ ನಂತರ ಬೆಳಿಗ್ಗೆ ಹಣ್ಣುಗಳನ್ನ, ಸಾಯಂಕಾಲ ತರಕಾರಿಯನ್ನ, ಅಂದ್ರೆ ಹಣ್ಣು ಮತ್ತು ತರಕಾರಿ ಎರಡನ್ನ ಆ ದಿನ ತಿನ್ಬೇಕು. ಬೆಳಿಗ್ಗೆ ಹಣ್ಣು ತಿಂದ್ರೆ ಮಧ್ಯಾಹ್ನ ಹಸಿ ತರಕಾರಿ ಇಲ್ಲವೇ ಕುದಿಸಿದ ತರಕಾರಿಯನ್ನ ತಿನ್ನಬಹುದು. ಆದ್ರೆ ಯಾವುದೇ ಕಾರಣಕ್ಕೂ ಬಾಳೆಹಣ್ಣನ್ನ ಮಾತ್ರ ತಿನ್ನಬಾರದು. ಇನ್ನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಹತ್ತರಿಂದ ಹನ್ನೆರಡು ಗ್ಲಾಸ್ ನೀರನ್ನ ತಪ್ಪದೆ ಕುಡಿಯಬೇಕು. ಇನ್ನು ನಾಲ್ಕನೇ ದಿನದ ಡಯಟ್ ಪ್ಲಾನ್. ಈ ದಿನ ಕೂಡ ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿದ ಮೇಲೆ ಒಂದು ಗ್ಲಾಸ್ ಉಗುರು ಬೆಚ್ಚಗಿನ ನೀರಿನಲ್ಲಿ ಒಂದು ಚಮಚ ನಿಂಬೆಹಣ್ಣಿನ ರಸ, ಒಂದು ಚಮಚ ಜೇನುತುಪ್ಪವನ್ನ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಕುಡಿದು ಬಿಡಬೇಕು. ಅರ್ಧ ಗಂಟೆಯ ನಂತರ ಒಂದು ಗ್ಲಾಸ್ ಹಾಲು ಹಾಗೆ ಎರಡು ಬಾಳೆಹಣ್ಣನ್ನ ತೆಗೆದುಕೊಳ್ಬೇಕು. ಹಾಲು ಬೆಣ್ಣೆ ಇಲ್ಲದಂತೆ ನೋಡಿಕೊಳ್ಳಬೇಕು. ಮಧ್ಯಾಹ್ನ ರಾತ್ರಿ ಕೂಡ ಇದೇ, ಅಂದ್ರೆ ಎರಡು ಬಾಳೆಹಣ್ಣು ಒಂದು ಗ್ಲಾಸ್ ಅನ್ನ ಹಾಲು ಸೇವಿಸಬೇಕು. ಇನ್ನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಹತ್ತರಿಂದ ಹನ್ನೆರಡು ಗ್ಲಾಸ್ ನೀರನ್ನ ಮಾತ್ರ ತಪ್ಪದೆ ಮರೆಯದೆ ಕುಡಿಯಬೇಕು. ಇನ್ನು ಐದನೇ ದಿನದ ಪ್ಲಾನ್ ನಲ್ಲಿ ಕೂಡ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಉಗುರು ಬೆಚ್ಚಗಿನ ನೀರಿನಲ್ಲಿ ಒಂದು ಚಮಚ ನಿಂಬೆ ಹಣ್ಣಿನ ರಸ, ಒಂದು ಚಮಚ ಜೇನುತುಪ್ಪವನ್ನ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಕುಡಿದ ನಂತರ ಅರ್ಧ ಗಂಟೆ ಬಿಟ್ಟು ಈ ದಿನ ಕುದಿಸಿದ ಅಥವಾ ಸುಟ್ಟ ಗ್ರಿಲ್ಡ್ ಚಿಕನ್ ಇಲ್ಲವೇ ಮೀನನ್ನ ತಿನ್ನಬಹುದು. ಶಾಕಾಹಾರಿಗಳಾದ್ರೆ ಪ್ರೋಟೀನ್ಗಳು ಹೆಚ್ಚಾಗಿ ಇರುವ ತರಕಾರಿಯನ್ನ ಸೇವಿಸಬೇಕು. ಇನ್ನು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಮರೆಯದೆ ಹತ್ತರಿಂದ ಹನ್ನೆರಡು ಗ್ಲಾಸ್ ನೀರನ್ನ ಕುಡಿಯಬೇಕು. ಇನ್ನು ಆರನೇ ದಿನದ ಡೈಟ್ ಪ್ಲಾನ್, ಇಂದು ಕೂಡ ಬೆಳಿಗ್ಗೆ ಎದ್ದ ತಕ್ಷಣ ಉಗುರು ಬೆಚ್ಚಗಿನ ನೀರಿನಲ್ಲಿ ಒಂದು ಚಮಚ ನಿಂಬೆಹಣ್ಣಿನ ರಸ, ಒಂದು ಚಮಚ ಜೇನುತುಪ್ಪ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ನೀರು ಕುಡಿಯಬೇಕು. ಐದನೇ ದಿನ ಕೂಡ ಇದೇ ಬಗೆಯಲ್ಲಿ ಡೈಟ್ ಅನ್ನ ಫಾಲೋ ಆಗಬೇಕು. ಇನ್ನು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಹತ್ತರಿಂದ ಹನ್ನೆರಡು ಗ್ಲಾಸ್ ನೀರು ಕುಡಿಯುವುದು ಮರೆಯಬಾರದು. ಇನ್ನು ಏಳನೇ ದಿನದ ಡೈಟ್ ಪ್ಲಾನ್, ಬೆಳಿಗ್ಗೆ ಎದ್ದು ಒಂದು ಗ್ಲಾಸ್ ಉಗುರು ಬೆಚ್ಚಗಿನ ನೀರಿನಲ್ಲಿ ಒಂದು ಚಮಚ ನಿಂಬೆಹಣ್ಣಿನ ರಸ ಮತ್ತು ಜೇನುತುಪ್ಪವನ್ನ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಕುಡಿದ ಮೇಲೆ ಅರ್ಧ ಗಂಟೆ ನಂತರ ಹಣ್ಣು, ತರಕಾರಿ, ಜ್ಯೂಸ್ ತಗೋಬೇಕು. ಮಧ್ಯಾಹ್ನ ಒಂದು ಕಪ್ ಬ್ರೌನ್ ರೈಸ್, ಯಾವುದೇ ತರಕಾರಿಯನ್ನ ಸೇವಿಸಬಹುದು. ಇನ್ನು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಹತ್ತರಿಂದ ಹನ್ನೆರಡು ಗ್ಲಾಸ್ ನೀರು ಕುಡಿಯುವುದನ್ನ ಮಾತ್ರ ಮರೆಯಬಾರದು. ಹೀಗೆ ಈ ಏಳು ದಿನಗಳು ಡೈಟ್ ಫಾಲೋ ಮಾಡೋದೇ ಅಲ್ಲದೆ ಹತ್ತರಿಂದ ಹದಿನೈದು ನಿಮಿಷ ವಾಕಿಂಗ್ ಅಂದ್ರೆ ನಡಿಗೆ ಮಾಡಲೇಬೇಕು, ವ್ಯಾಯಾಮ ಮಾಡಬೇಕು. ಹೀಗೆ ಎರಡು ವಾರ ಮಾಡಿ ನೋಡಿದ್ರೆ ಸಾಕು, ರಿಸಲ್ಟ್ಸ್ ನಿಮ್ಮ ಕೈಯಲ್ಲಿರುತ್ತೆ. ಒಂದು ವೇಳೆ ಹೀಗೆ ರಿಸಲ್ಟ್ಸ್ ನಿಮ್ಮ ಕೈಗೆ ಬಂದ್ರೆ ಒಂದು ವಾರ ಬಿಟ್ಟು ಮತ್ತೊಂದು ವಾರ ಇದನ್ನ ಮತ್ತೆ ಮುಂದುವರಿಸಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.